ನಾನು ಗೋಡಾ ಗಾಡಿ ಗನ್ಮ್ಯಾನ್ ಬೇಕು ಅಂತ ಕೋರೋದಿಲ್ಲ. ನಮ್ಮನ್ನೇ ಆಯ್ಕೆ ಮಾಡಿ ಕಳುಹಿಸಿದ ಮತದಾರರು ಸಂಕಷ್ಟದಲ್ಲಿದ್ದಾರೆ. ಅವರ ಸಮಸ್ಯೆಗೆ ಸ್ಪಂದಿಸುವ ಕೆಲಸ ಮಾಡಬೇಕು ಎಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಶಾಸಕ ರಾಜು ಕಾಗೆ ಹೇಳಿದರು. ಹುಬ್ಬಳ್ಳಿ ನಗರದ ಕೇಂದ್ರ ಕಚೇರಿಯಲ್ಲಿ ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಅವರು, ಎಲ್ಲರೂ ಮಂತ್ರಿ ಆಗ್ಬೇಕು ಅಂದ್ರೆ ಸಾಧ್ಯವಿಲ್ಲ. ಯಾರಾದರೂ ತ್ಯಾಗ ಮಾಡಲೇಬೇಕು. ನೂರ ಮೂವತ್ತೈದು ಸದಸ್ಯರ ಬಲದಿಂದ ಸರ್ಕಾರ ರಚನೆಯಾಗಿದೆ. ಎಲ್ಲರಿಗೂ ಅಧಿಕಾರ ಬೇಕು ಅಂದ್ರೆ ಕೊಡಲು ಸಾಧ್ಯವೇ? ನನಗೂ ಮಂತ್ರಿಯಾಗಬೇಕು ಅನ್ನೋ ಆಸೆ ಇದೆ. ಆದ್ರೆ ಅದು ಸಾಧ್ಯವೇ? ಹೀಗಾಗಿ ಸಿಕ್ಕಿರುವುದರಲ್ಲಿಯೇ ತೃಪ್ತರಾಗಬೇಕು. ಆದಾಗ್ಯೂ ಹಿರಿತನದ ಆಧಾರದ ಮೇಲೆ ನಿಗಮ ಮಂಡಳಿ ಅಧ್ಯಕ್ಷರನ್ನಾಗಿ ಸರ್ಕಾರ ಮಾಡಿದೆ. ಹೀಗಾಗಿ ನೀಡಿರುವ ಜವಾಬ್ದಾರಿಯನ್ನು ಸಕ್ಷಮವಾಗಿ ನಿರ್ವಹಿಸಲು ಪ್ರಯತ್ನಿಸುತ್ತೇನೆ ಎಂದರು. ಅಲ್ಲದೆ ಬಿಜೆಪಿಯವರು ವಿರೋಧ ಪಕ್ಷದಲ್ಲಿದ್ದು ನಮ್ಮ ನ್ಯೂನತೆಗಳನ್ನು ಎತ್ತಿ ತೋರುವುದು ಅವರ ಕೆಲಸ. ಹೀಗಾಗಿ ಅದನ್ನು ಅವರು ಮಾಡುತ್ತಿದ್ದಾರೆ. ಆದರೆ ಸರ್ಕಾರ ಪತನವಾಗುತ್ತದೆ ಅನ್ನೋದು ಹಗಲುಗನಸು. ಅದು ಸಾಧ್ಯವಿಲ್ಲವೆಂದು ಈ ವೇಳೆ ಅವರು ತಿಳಿಸಿದರು.
ಮತ್ತು ಈ ಎಮ್ ಎಲ್ ಎ ಸ್ಥಾನ ಕೊಟ್ಟಿದಾರಲ್ಲ, ಅದಕ್ಕಿಂತ ಹೆಚ್ಚಿಂದ ಏನು ಬೇಕ್ರಿ? ಎರಡು ಲಕ್ಷ ಜನರ ಪ್ರತಿನಿಧಿ ನಾವು. ಆ ಎರಡು ಲಕ್ಷ ಜನರ ಚಿಂತನೆ ಮಾಡಬೇಕು ಹೊರತು ನಾವು ಬೇರೆ ಬೇರೆ ಅಧಿಕಾರಕ್ಕೆ ಹೋಗ್ಬೇಕು, ನನಗೆ ಮಂತ್ರಿ ಮಾಡ್ರಿ ಅನ್ನೋದು ಇದು ಎಲ್ಲರದು ತಪ್ಪು. ಯಾಕೆ ಒಬ್ಬರು ಸ್ಯಾಟಿಸ್ಫೈ ಅನ್ನೋದು ಬೇಕಲ್ಲ, ಒಬ್ರು ಯಾರೇ ಸ್ಯಾಟಿಸ್ಫೈ ಇದನ್ನು ತ್ಯಾಗ ಮಾಡಬೇಕಲ್ಲ. ಏನು ಎಲ್ಲರಿಗೂ ಎಲ್ಲರಿಗೂ ಅಧಿಕಾರ ಬೇಕಾದ್ರೆ ಎಲ್ಲಿಂದ ತರ್ಲಕ್ಕೆ ಸಾಧ್ಯ ಐತಿ? ಈಗ ನಾನು ಬೇಡ್ತೇನೆ, ನನಗೂ ಮುಖ್ಯಮಂತ್ರಿ ಆಗೋ ಆಸೆ ಐತಿ, ಆಸೆ ಭಾಳ ಜನರಿಗೆ ಐತಿ. ನೀಗಬೇಕಲ್ಲ, ಅವಕಾಶಗಳು ಸಿಗ್ಬೇಕಲ್ಲ. ಇವತ್ತು ಹಿರಿಯ ಏನು ಎಲ್ ಎಮ್ ಎಲ್ ಎಗಳಿದಾರು, ನಾಲ್ಕು ಸಲ ಐದು ಸಲ ಬಂದವ್ರಿಗೆ ಅವ್ರು ಕೆಲವು ನಿಗಮ ಮಂಡಳಿಗಳು ಕೊಟ್ಟಿದ್ದಾರೆ. ಈಗ ನಾನು ಹೋಗಿ ಇದು ಬ್ಯಾಡ್ರಿ, ಲಾಸ್ದಾಗ ಐತಿ, ನನಗೆ ಬೇರೆ ಒಂದು ಕೊಡ್ರಿ ಅಂತ ಅನ್ನಕ್ಕೆ ಬರ್ತದ? ಅದ್ರ ಸಲುವಾಗಿ ಜಗಳ ಮಾಡ್ಲಕ್ಕೆ ಬರ್ತೈತಿ. ಏನು ನಾವು ಅಧಿಕಾರ ಸಲುವಾಗಿ ಬಂದಿದ್ದೀವಿ ಅಲ್ಲಿ ನಮ್ಮ ಈ ನಿಗಮ ಅಧ್ಯಕ್ಷರಾಗೋ ಸಲುವಾಗಿ ಮತ್ತು ಬೇರೆ ಒಂದು ಏನಾದರೂ ನಮ್ಗೆ ಗಾಡಿ ಬೇಕು, ಘೋಡ ಬೇಕು, ಗಣಮನ್ ಬೇಕು ಅಂತ ಬಂದಿದ್ದೀವಿ. ನಮ್ಮ ಜನ ಅಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ದನಗಳಿಗೆ ಮೇವಿಲ್ಲ, ಜನರಿಗೆ ಸರಿಯಾದ ನೀರಾವರಿ ಯೋಜನೆಗಳಿಲ್ಲ, ಸಾಯ್ತಾ ಇದ್ದಾರೆ. ನಮ್ಮನ್ನು ಆರಿಸಿಕೊಟ್ಟಿರೋದು ಆ ವ್ಯವಸ್ಥೆ ಸಲುವಾಗಿ. ಇದು ಇದು ಒಂದು ಅಂಗಸಂಸ್ಥೆ, ಇದನ್ನು ಸಹಿತ ಸರಿಪಡಿಸುವಂಥ ವ್ಯವಸ್ಥೆ ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಇನ್ನು ಕಾದು ನೋಡಿ ಏನು ಮಾಡ್ತೀವಿ ಅನ್ನೋದು ಮುಂದಿನ ದಿನಮಾನಗಳಲ್ಲಿ ಭಾಳ ಪಾರದರ್ಶಕ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀನಿ. ನಾನು ಒಂದೇ ಎರಡು ಸಲ ಅಲ್ಲ, ಐದು ಸಲ ಒಂದು ನನ್ನನ್ನು ಜನ ಆರಿಸ್ಕೊಟ್ಟಿದ್ದಾರೆ. ಇದರ ಅರ್ಥ ನಾನು ಜಿಲ್ಲಾ ಪಂಚಾಯತಿಗೆ ಬಂದಿದ್ದೀನಿ, ಪಂಚಾಯತಿ ಸದಸ್ಯನಾಗಿದ್ದೀನಿ, P L D bank chairman ಆಗಿದ್ದೀನಿ, ಶುಗರ್ ಫ್ಯಾಕ್ಟ್ರಿ ಡೈರೆಕ್ಟರ್ ಆಗಿದ್ದೀನಿ. ಇಷ್ಟೆಲ್ಲ ಅಧಿಕಾರಗಳನ್ನು ಸ್ವೀಕಾರ ಮಾಡಿ ಬಂದಿದ್ದೀವಿ. ಜನರು ಕೆಲಸ ಮಾಡೋ ಹಿತಾಸಕ್ತಿ ಐತಿ, ಕೆಲಸ ಮಾಡ್ತೀವಿ. ಎಲ್ಲಾರ್ದು ಒಬ್ಬೊಬ್ರದ್ದು ಪ್ರತಿಯೊಬ್ಬರದ್ದು ನಾನು ಮಾಡಿದೆ ನಂಗೆ ಮತ್ತೊಬ್ರು ಮಾಡ್ಲಿಕ್ಕಾಗೋದಿಲ್ಲ, ಮತ್ತೊಬ್ರು ಮಾಡಿದಾಗ ನನಗೆ ಮಾಡ್ಲಿಕ್ಕಾಗೋದಿಲ್ಲ. ನಂದು ಅಲ್ಲಿ ಕೆಲ್ಲ ಎಲ್ಲರದು ಒಬ್ಬೊಬ್ಬರ ಸ್ಟೈಲ್ ಇರ್ತೈತಿ, ಆ ಸ್ಟೈಲ್ದಲ್ಲಿ ಕೆಲಸ ಮಾಡ್ತಿರ್ತಾರೆ. ನನ್ನ ಏನು ನನಗೆ ದೇವ್ರ ಬುದ್ಧಿ ಕೊಟ್ಟಿದ್ದಾನೋ, ದೇವ್ರು ನನಗೇನು ಒಂದು ಶಕ್ತಿ ಕೊಟ್ಟಿದ್ದಾನೋ, ಆ ಶಕ್ತಿ ಪ್ರಕಾರ ನಾನು ನನಗೆ ಆದಷ್ಟು ಪ್ರಾಮಾಣಿಕತೆಯಿಂದ ನಿಮ್ಮೆಲ್ಲರೂ ಸಹಕಾರ, ನಿಮ್ಮೆಲ್ಲರದು ನಮ್ಮ ಗೈಡ್ಲೈನ್ಸ್, ನಿಮ್ಮ ಸಹಕಾರ ಗೈಡ್ಲೈನ್ಸ್ ಏನಾದರೂ ನಮಗೆ ಸಲಹೆ ಸೂಚನೆ ಕೊಟ್ಟದಾದ್ರೆ ಆ ನಿಟ್ಟಿನಲ್ಲಿ ಮುಂದಿನ ದಿನಮಾನಗಳಲ್ಲಿ ನಡ್ಕೋತೀವಿ.
ಅಲ್ಲ, ಈಗ ಕೆಲವು ಬಿಜೆಪಿ ಅವರು ಒಂದು ಅಸ್ತ್ರವಾಗಿ, ಅಂದ್ರೆ ಕೆಲವೊಬ್ರು ಏನು ಅತೃಪ್ತರಿದ್ದಾರೆ, ಅವ್ರನ್ನ ಇಟ್ಕೊಂಡು ಅಲ್ಲಿ ಸರ್ಕಾರನ ಕೆಡು.
ಹೌದ್ರಿ, ವಿರೋಧ ಪಕ್ಷದವ್ರು ಮಾಡೋದ ಕೆಲಸ ಅವ್ರಿಗೆಲ್ಲ. ನೋಡ್ರಿ ಅಣ್ಣ, ನಾನು ವಿರೋಧ ಪಕ್ಷದಲ್ಲಿ ಕೂತಿದ್ದೀನಿ, ಹಾಜಿನೂ ಆಗಿದ್ದೀನಿ, ಮಾಜಿನೂ ಆಗಿದ್ದೀನಿ, ಸೋತಿದ್ದೀನಿ ಚುನಾವಣೆಯಲ್ಲಿ, ಎಂಟು ಚುನಾವಣೆ ಮಾಡಿದ್ದೀನಿ, ಮೂರು ಸಲ ಸೋತಿದ್ದೀನಿ, ಐದು ಸಲ ಗೆದ್ದಿದ್ದೀನಿ. ಇವೆಲ್ಲ ಇರೋದು ಇವ್ರ ಇವ್ರ ರಾಜಕಾರಣದ ವ್ಯವಸ್ಥೆಗಳ ಹಿಂಗೆ ಆಗಿಬಿಡ್ದಾವೆ. ಆರೋಪ ಪ್ರತ್ಯಾರೋಪಗಳು ಇರೋದ. ಮತ್ತು ವಿರೋಧ ವಿರೋಧ ಪಕ್ಷದವ್ರು ನಮ್ಮನ್ನೇನೋ ಆರತಿ ಮಾಡಿ ಒಳ ತಗೋತಾರ, ಏನು ಕಾಲು ತೊಳೆದು ನೀರು ಕುಡಿತಾರೋ? ಇಲ್ಲ, ಅವ್ರು ನಮ್ಮನ್ನ ಅವ್ರು ಇರೋದೇ ನಮ್ಮನ್ನ ವಿರೋಧ ಮಾಡಲಿಕ್ಕೆ, ಬೇಯಲಿಕ್ಕೆ, ನಮ್ಮ ನೊಣ್ಣತೆಗಳು ತೆಗೆದು ಬಿಂಬಿಸಕ.
ಈ ಸಂದರ್ಭದಲ್ಲಿ ಶಾಸಕ ಎನ್ಎಚ್ ಕೋನರೆಡ್ಡಿ, ಸಂಸ್ಥೆಯ ಡಿಎಂ ಭರತ್ ಎಸ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news Hubballi.